Hi friends, Lucky Serial Adda ಚಾನಲ್ಗೆ ಸ್ವಾಗತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ.
ಕನಿಕಂಗೆ ಫೋನ್ ಮಾಡಿಬಿಟ್ಟು, ಕನಿಕಾ ನಿಂಗೊಂದು ಗುಡ್ ನ್ಯೂಸ್ ಇದೆ ಅಂತ ಹೇಳ್ತಾರೆ. ಆಗ ಕನಿಕಾ, ಗುಡ್ ನ್ಯೂಸಾ, ಏನದು ಹೇಳಿ ಅಂತಾಳೆ. ಏನಿಲ್ಲ, ಅದು ನಿನಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗ್ತಿದೆ ಅಂತ, ಆ ಭಾಗ್ಯಂಗೆ ಅವಮಾನ ಮಾಡುವಂಥ ಆಪರ್ಚುನಿಟಿ ಸಿಗ್ತಿದೆ ಅಂತ ಹೇಳ್ತಾಳೆ. ಆ ಭಾಗ್ಯಂಗೆ ಅವಮಾನ ಮಾಡುವಂಥ ಆಪರ್ಚುನಿಟಿ ಸಿಗ್ತಿದೆ ನಿನಗೆ ಅಂತ ಹೇಳ್ತಾನೆ ತಾಂಡವ್. ಏನು ಹೇಳ್ತಾ ಇರೋದು ನೀವು? ಭಾಗ್ಯಂಗೆ ಅವಮಾನ ಮಾಡುವಂಥ ಆಪರ್ಚುನಿಟಿನಾ? ಏನು ನಿಮ್ಮ ಮಾತಿನ ಅರ್ಥ ಅಂತ ಕನಿಕಾ ಕೇಳ್ತಾ ಇರಬೇಕಾದ್ರೆ, ನೋಡು ಅದನ್ನೆಲ್ಲ ಈಗಲೇ ಬಿಡಿಸಿ ನಾನು ನಿನಗೆ ಅದನ್ನೆಲ್ಲ ಹೇಳಿಬಿಟ್ರೆ ಏನು ಮಜಾ ಇರುತ್ತೆ ಹೇಳು, ಅದಕ್ಕೆಲ್ಲ ನೀವು ಕಾಯಲೇಬೇಕು. ಇವಾಗ ಭಾಗ್ಯನ ಮೇಲೆ ಸೇಡಿದೆ ಅಲ್ವಾ, ಅವಳಿಗೆ ಅವಮಾನ ಮಾಡಬೇಕು ಅಂತ ಕಾಯ್ತಿದೀಯಲ್ವಾ, ಒಂದು ಆಪರ್ಚುನಿಟಿ ನಿಮಗೆ ಸಿಗೋದಂತೂ ಖಂಡಿತ ಅಂತ ಹೇಳ್ತಾನೆ ತಾಂಡವ್. ಅಂಥ ಆಪರ್ಚುನಿಟಿ ಸಿಕ್ಕಿದರೆ ನಾನು ಭಾಗ್ಯಂಗೆ ಅವಮಾನ ಮಾಡುವಂತಹ ಆಪರ್ಚುನಿಟಿನ ಎಂದಿಗೂ ಮಿಸ್ ಮಾಡ್ಕೊಳ್ಳಲ್ಲ ಅಂತ ಕನಿಕಾ ಹೇಳ್ತಾ ಇರ್ತಾಳೆ. ಬಡ್ಡಿ ಸಮೇತ ಅದನ್ನು ರಿವೆಂಜನ್ನ ತೀರಿಸ್ಕೊಂಡೇ ತೀರಿಸ್ಕೋತೀನಿ ಅಂತ ಹೇಳ್ತಿರ್ತಾಳೆ ಕನಿಕಾ. ನಿಮಗೆ ಆಲ್ the best ಅಂತ ಹೇಳಿ ಭಾಗ್ಯಂಗೆ ಚೆನ್ನಾಗಿ ಅವಮಾನ ಮಾಡಿ ಅಂತ ಹೇಳಿ ತಾಂಡವ್ ಫೋನ್ನ ಕಟ್ ಮಾಡ್ತಾನೆ. ನನಗೇನಾದರೂ ನಿನ್ನ ಭಾಗ್ಯಂಗೆ ಅವಮಾನ ಮಾಡುವಂಥ ಆಪರ್ಚುನಿಟಿ ಸಿಕ್ಕಿದರೆ ಖಂಡಿತ ಖಂಡಿತ ಅವಳನ್ನು ಯಾವ ರೀತಿಲಾದರೂ ಅವಮಾನ ಮಾಡಿ ಬೇಕು ಅಂತ ಕಾಯ್ತಾ ಇದ್ದೀನಿ. ಕನಿಕಾ ಕಾಮತ್ ಏನು ಅಂತ, ಅವಳ ಪವರ್ ಏನು ಅಂತ ತೋರಿಸ್ತೀನಿ, ಪವರ್ ಏನು ಅಂತ ತೋರಿಸ್ತೀನಿ ಕಣೆ ಭಾಗ್ಯ, ಹೆಮ್ಮೆ ಭಾಗ್ಯ. ಪ್ರತಿ ಸಲನೂ ನನ್ನ ಮುಂದೆನೇ ಗೆದ್ದು ಬೀಗ್ತಿದ್ದೆ ಅಲ್ವಾ, ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ಈಗ ನನಗೆ. ನಿನಗೆ ಯಾವ ಥರ ಅವಮಾನ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ ಅಂದರೆ ನಾನು ಇನ್ಮೇಲೆ ನೀನು ತಲೆ ಎತ್ಕೊಂಡು ಓಡಾಡಬಾರ್ದು ಕಣೆ, ಹಾಗೆ ಕನ್ನಿಕಾ ಬುದ್ಧಿ ಕಲಿಸ್ತಾಳೆ ನಿನಗೆ ಅಂತ ಹೇಳ್ತಾನೆ ತಾಂಡವ್. ಆಗ ಅಲ್ಲಿಗೆ ಶ್ರೇಷ್ಠ ಬಂದು, ಏನು ತಾಂಡವ್, ಯಾರ ಹತ್ರನೋ ಇಷ್ಟೊತ್ತಿನಲ್ಲಿ ಫೋನಲ್ಲಿ ಮಾತಾಡ್ತಿದ್ದೆ ನೀನೀಗ, ಯಾರದು, ಯಾರಿಗೆ ಫೋನ್ ಮಾಡಿದ್ದೆ ಅಂತ ಶ್ರೇಷ್ಠ ತಾಂಡವ್ನ ಕೇಳ್ತಾಳೆ. ನಾನು ಕನ್ನಿಕಗೆ ಫೋನ್ ಮಾಡಿದ್ದೆ ಶ್ರೇಷ್ಠ ಅಂತ ತಾಂಡವು ಹೇಳ್ತಾನೆ. ಆಗ ಕನ್ನಿಕಂಗ ಯಾಕೆ ಇಷ್ಟೊತ್ತಲ್ಲಿ ಯಾಕೆ ಫೋನ್ ಮಾಡಿದ್ದೆ ಅಂತ ಕೇಳ್ತಾಳೆ ಶ್ರೇಷ್ಠ. ಅಂಥ ಅವಶ್ಯಕತೆ ಏನಿದೆ ಇಷ್ಟೊತ್ತಲ್ಲಿ ಫೋನ್ ಮಾಡೋದು ಅಂತ ತಾಂಡವನ್ನ ಕೇಳ್ತಾಳೆ ಶ್ರೇಷ್ಠ. ಅದಕ್ಕೆ ಇದೇ ಶ್ರೇಷ್ಠ ಇದೆ ಅಂತ ಹೇಳ್ತಾನೆ. ಇದೇ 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 ಶ್ರೇಷ್ಠ, ಇದೇ ಕನ್ನಿಕಂಗೆ ಫೋನ್ ಮಾಡಿದ ವಿಷಯ ಇದೆ ಅಂತ ಹೇಳ್ತಾನೆ.
ಕನ್ನಿಕನ ಹತ್ರ ಮಾತಾಡೋಂಥ ವಿಷಯ ಏನಿದೆ ತಾಂಡವ್ ಅಂತ ಶ್ರೇಷ್ಠ ಬಿಡಿಸೇಳು ಅಂತ ಕೇಳ್ತಾಳೆ ತಾಂಡವ್ನ. ನಾನು ಹೇಗಾದರೂ ಭಾಗ್ಯಂಗೆ ಅವಮಾನ ಮಾಡಬೇಕು ಅಂತ ಕಿಶನ್ ಇರೋ ಜಿಮ್ ಹತ್ರ ಹೋಗಿ ಅವನ ವಿಚಾರ ಎಲ್ಲ ತಿಳ್ಕೊಂಡು ಬಂದೆ ಅಂತ ಹೇಳ್ತಾನೆ ಶ್ರೇಷ್ಠ. ಜಿಮ್ಮಿಗೆ ಹೋದ್ಮೇಲೆ ಗೊತ್ತಾಯಿತು ಶ್ರೇಷ್ಠ ಕಿಶನ್ ಯಾರು ಅಂತ. ಅವನು ಬೇರೆ ಯಾರೂ ಅಲ್ಲ, ಕನ್ನಿಕಾ ಇದ್ದಾನಲ್ಲ ಅವಳ ಅಣ್ಣನೇ ಅಂತ ಹೇಳ್ತಾನೆ ತಾಂಡವ್. ತಾಂಡವ್ ಹೇಳಿದ ತಕ್ಷಣವೇ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಏನು ತಾಂಡವ್ ಹೇಳ್ತಿರೋದು ನೀನು, ಕನ್ನಿಕಾ ಅಣ್ಣನ ಕಿಶನ್ನು ಅಂತ ಕೇಳ್ತಾಳೆ. ಪೂಜಾ ಮದುವೆ ಆಗ್ತಿರೋ ಹುಡುಗ ಕನ್ನಿಕನ ಕಡೆಯವನ ಅಂತ ಶ್ರೇಷ್ಠ ಕೇಳ್ತಾಳೆ. ಈಗ ಪೂಜನ್ ಮದುವೆನ ಕಿಶನ್ ಜೊತೆ ಮಾಡಬೇಕು ಅಂತ ಎಲ್ಲ ತುದಿಗಾಲಲ್ಲಿ ಹಾರಾಡ್ತಿದಾರಲ್ಲ, ಅವ್ರಿಗೆಲ್ಲ ಬುದ್ಧಿ ಕಲಿಸ್ತೀನಿ ಈಗ ಅಂತ ಹೇಳ್ತಾನೆ ತಾಂಡವ್. ಈ ವಿಷಯ ಕೇಳಿದ ತಕ್ಷಣವೇ ನನಗೆ ತುಂಬ ಶಾಕ್ ಆಗಿತ್ತು ಶ್ರೇಷ್ಠ ಅಂತ ಹೇಳ್ತಾನೆ ತಾಂಡವ್. ಹೇಗಾದರೂ ಮಾಡಿ ಈ ಪೂಜಾ ಮತ್ತು ಕಿಶನ್ ವಿಷಯನ ಕನ್ನಿಕಂಗೆ ಗೊತ್ತಾಗೋವಾಗ ಮಾಡಿ ಅವಳಿಗೆ ಭಾಗ್ಯಂಗೆ ತುಂಬ ಅವಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ತಾಂಡವ್ ಹೇಳ್ತಾನೆ. ಹಾಗೆ ಭಾಗ್ಯನ ಕನಸುಗಳನ್ನೆಲ್ಲ ಕಟ್ ಮಾಡಬೇಕು, ಲೈಫಲ್ಲಿ ಅವಳು ಇನ್ಯಾವ ಕನಸು ಕಾಣಬಾರ್ದು, ಹಾಗೆ ಮಾಡಬೇಕು ಅಂತ ಹೇಳ್ತಿರ್ತಾನೆ ತಾಂಡವ್. ಕನ್ನಿಕಂಗೆ ಏನಾದರೂ ಪೂಜಾನೇ ನಮ್ಮ ಅಣ್ಣ ಪೂಜನ್ನೇ ಲವ್ ಮಾಡ್ತಿರೋದು ಅಂತ ಗೊತ್ತಾದರೆ ಆ ಕನ್ನಿಕೆ ಸುಮ್ಮನೆ ಬಿಡ್ತಾಳೆ, ಚೆನ್ನಾಗಿ ಭಾಗ್ಯಂಗೆ ಅವಮಾನ ಮಾಡಿ ಮಂಗಳಾರತಿ ಮಾಡಿ ಕಳಿಸ್ತಾಳೆ ಅಂತ ಹೇಳ್ತಿರ್ತಾನೆ ತಾಂಡವ್. ಇನ್ನು ಮುಂದೆ ನಮಗೆ ಪೂಜಾ ಮದುವೆ ನಿಲ್ಲಿಸೋ ವಿಷಯದಲ್ಲಿ ಯಾವ ಅನುಮಾನವೂ ಇಲ್ಲ. ಹಾಗೆ ಆ ಎಮ್ಮೆ ಭಾಗ್ಯಂಗೆ ಅವಮಾನ ಆಗೋದಿಂದು ಖಂಡಿತ ನಿಜ ಅಂತ ಹೇಳಿ ಇನ್ಮೇಲೆ ಎಲ್ಲ ಕೆಲಸನೂ ಕನ್ನಿಕನೇ ನೋಡ್ಕೊತಾಳೆ ಅಂತ ಹೇಳ್ತಾನೆ ತಾಂಡವ್. ಹಾಗೆ ಪೂಜಾ ಬೇರೆ ಕಿಶನ್ಗೆ ಸರ್ಪ್ರೈಸ್ ಬೇರೆ ಅಂತ ಹೇಳಿದ್ದಾಳೆ. ಆಮೇಲೆ ಇಲ್ಲಿ ನೋಡಿದರೆ ಕನ್ನಿಕಂಗೂ ಪೂಜೆಗೂ ಆಗೋದೇ ಇಲ್ಲ. ನನ್ನ ತಲೆಗೆ ಇನ್ನೇನು ಪ್ರಾಬ್ಲಮ್ ತಂದಿಡ್ತಾಳೋ ಪೂಜಾ ಅಂತ ಕಿಶನ್ನು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಅತ್ತೆ ನಾಳೆ ಹೋಗೋಕ್ಕೆ ಎಲ್ಲನೂ ಈಗಲೇ ರೆಡಿ ಮಾಡ್ಕೊಳ್ಳೋಣ ಅಲ್ವಾ ಅತ್ತೆ ಅಂತ ಭಾಗ್ಯ ಕೇಳ್ತಾಳೆ ಅತ್ತೆನ. ನಾಳೆಗೆ ಹೋಗೋಕ್ಕೆ ಏನು ತಗೊಂಡು ಹೋಗ್ಬೇಕು ಅಂತ ಹೇಳಿ ಅತ್ತೆ ಅಂತ ಕೇಳ್ತಾಳೆ ಭಾಗ್ಯ. ಕುಸುಮ ಅವರು ಏನೇನು ತಗೊಂಡು ಹೋಗ್ಬೇಕು ಅಂತ ಹೇಳ್ತಿರ್ತಾರೆ ಭಾಗ್ಯಂಗೆ. ಬೆಳಗ್ಗೆ ಎದ್ದು ಭಾಗ್ಯ ಮನೆಯವರೆಲ್ಲ ರೆಡಿಯಾಗಿರ್ತಾರೆ. ಟೈಮಿಗೆ ಸರಿಯಾಗಿ ಅಲ್ಲಿಗೆ ಹೋಗಬೇಕು ಕಣಮ್ಮ ಭಾಗ್ಯ ಅಂತ ಹೇಳ್ತಿರ್ತಾರೆ. ಬೇಗ ಬೇಗ ಹೋಗಬೇಕು ಕಣಮ್ಮ, ಇಲ್ಲ ಅಂದರೆ ಒಳ್ಳೆ ಕಾಲ ಮುಗ್ದೋಗ್ಬಿಡುತ್ತೆ, ಶುಭ ಕಾಲ ಇದ್ದಾಗಲೇ ಶುಭ ಮಾತುಕತೆ ಎಲ್ಲ ಲೇಟಾಗಿಬಿಡುತ್ತೆ ಕಣಮ್ಮ ಭಾಗ್ಯ ಅಂತ ಹೇಳ್ತಿರ್ತಾಳೆ ಕುಸುಮ. ಹ್ಞೂ ಅತ್ತೆ, ಎಲ್ಲ ರೆಡಿಯಾಗಿದೆ, ಇನ್ನೇನಿದ್ರು ನಾವು ಹೊರಡೋದಷ್ಟೇ ಬಾಕಿ ಇರೋದು ಅಂತ ಹೇಳ್ತಾಳೆ ಭಾಗ್ಯ. ಹ್ಞೂ ಸರಿ ಮತ್ತೆ ಎಲ್ಲ ನಡೀರಿ, ಬೇಗ ಬೇಗ ಟೈಮ್ ಆಗುತ್ತೆ ಹೊರಡೋಣ ಅಂತ ಹೇಳ್ತಾಳೆ ಕುಸುಮ. ಪೂಜಾ ಹೇಳಿದೀಯಾ ನೀನು ಬರ್ತಿದ್ದೀವಿ ಮನೆಗೆ ಅಂತ ಕಿಶನ್ಗೆ ಅಂತ ಕೇಳ್ತಾಳೆ ಭಾಗ್ಯ. ಹ್ಞೂ ಅಕ್ಕ, ಹೇಳಿದ್ದೀನಿ ಹೇಳಿದ್ದೀನಿ ಅಂತ. ಶುಭ ಮಾತುಕತೆ ಎಲ್ಲ ಲೇಟಾಗಿಬಿಡುತ್ತೆ ಕಣಮ್ಮ ಭಾಗ್ಯ ಅಂತ ಹೇಳ್ತಿರ್ತಾಳೆ ಕುಸುಮ. ಹ್ಞೂ ಅತ್ತೆ, ಎಲ್ಲ ರೆಡಿಯಾಗಿದೆ, ಇನ್ನೇನಿದ್ರು ನಾವು ಹೊರಡೋದಷ್ಟೇ ಬಾಕಿ ಇರೋದು ಅಂತ ಹೇಳ್ತಾಳೆ ಭಾಗ್ಯ. ಹ್ಞೂ ಸರಿ, ಮತ್ತೆ ಎಲ್ಲ ನಡೀರಿ, ಬೇಗ ಬೇಗ ಟೈಮ್ ಆಗುತ್ತೆ, ಹೊರಡೋಣ ಅಂತ ಹೇಳ್ತಾಳೆ ಕುಸುಮ. ಪೂಜಾ, ಹೇಳಿದೀಯಾ ನೀನು ಬರ್ತಿದ್ದೀವಿ ಮನೆಗೆ ಅಂತ ಕಿಶನ್ಗೆ ಅಂತ ಕೇಳ್ತಾಳೆ ಭಾಗ್ಯ. ಹ್ಞೂ ಅಕ್ಕ, ಹೇಳಿದ್ದೀನಿ ಹೇಳಿದ್ದೀನಿ ಅಂತ ಪೂಜಾ ನಗಾಡ್ತಿರ್ತಾಳೆ. ಕಿಶನ್, ನಾನು ಈಗ ನಿನಗೆ ಹೇಳಿಲ್ಲ, ಅಲ್ಲಿಗೆ ಬಂದ್ಬಿಟ್ಟು ನಾನು ನಿನಗೆ ಫೋನ್ ಮಾಡಿ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳ್ತಾಳೆ ಪೂಜಾ. ನಿಮ್ಮ ಫೇಸಲ್ಲಿ ಆಗ ಯಾವ ಎಕ್ಸೈಟ್ಮೆಂಟ್ ಇರುತ್ತೆ ಅಂತ ನಾನು ನೋಡಬೇಕು ಅಂತ ಹೇಳ್ತಾಳೆ ಪೂಜಾ. ಕಿಶನ್ ಮನೆ ಹತ್ರ ಭಾಗ್ಯ ಮನೆಯವರೆಲ್ಲ ಬಂದು ನಿಲ್ತಾರೆ. ಆಗ ಪೂಜಾ ಕಿಶನ್ಗೆ ಫೋನ್ ಮಾಡ್ತಾಳೆ. ಸರ್ಪ್ರೈಸ್ ಏನು ಅಂತ ಹೇಳಿದ್ವಲ್ಲ ಆಗ, ಅದು ಏನು ಅಂತ ಹೇಳ್ತೀನಿ ಕೇಳಿ. ಈಗ ನಾವೆಲ್ಲ ಮದುವೆ ಮಾತುಕತೆಗೆ ಅಂತ ನಿಮ್ಮ ಮನೆ ಮುಂದೆ ಬಂದು ನಿಂತಿದ್ದೀವಿ ಅಂತ ಕಿಶನ್ಗೆ ಫೋನಲ್ಲಿ ಹೇಳ್ತಾಳೆ ಪೂಜಾ. ಈ ಮಾತನ್ನ ಕೇಳಿಸ್ಕೊಂಡು ಕಿಶನ್ನು ಶಾಕ್ ಆಗಿಬಿಟ್ಟು, ಪೂಜಾ ನೀನು ಏನು ಹೇಳ್ತಿದ್ದೀಯಾ ಅಂತ ಕೇಳ್ತಾನೆ ಕಿಶನ್. ಶಾಕ್ ಆಯ್ತಲ್ವ ನಿನಗೆ, ಶಾಕ್ ಆಯ್ತಲ್ವ ನಿನಗೆ, ಅದಕ್ಕೋಸ್ಕರನೇ ನಾನು ನಿನ್ನೆ ಹೇಳಿದ್ದು ನಿಂಗೆ ಸರ್ಪ್ರೈಸ್ ಇದೆ ಅಂತ. ಏನು ಹೇಳ್ತಾ ಇದೀಯ ಪೂಜಾ ಅಂತ ಹೇಳಿದಾಗ, ಹ್ಞೂ ಕಿಶನ್, ನಾವು ಭಾಗ್ಯಕ್ಕ ಅತ್ತೆ ಎಲ್ಲರೂ ಬಂದಿದ್ದೀವಿ, ನಿಮ್ಮ ಮನೆ ಬಾಗ್ಲತ್ರ ಇದ್ದೀವಿ ಅಂತ ಹೇಳ್ತಾಳೆ ಪೂಜಾ. ನಾವೆಲ್ಲರೂ ನಿಮ್ಮನೆ ಬಾಗ್ಲತ್ರನೇ ಇದ್ದೀವಿ ಅಂತ ಹೇಳಿದಾಗ ಆಗ ತುಂಬಾ ಶಾಕ್ ಆಗಿ ಕಿಶನ್ನು ಬಾಗ್ಲತ್ರನೇ ಓಡಿ ಬರ್ತಾನೆ. ಇಲ್ಲಿಗೆ ನಾಳೆ ಸಂಚಿಕೆ ಮುಗೀತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.